ಹಾಯ್, ಎಲ್ರಿಗೂ ನಮಸ್ಕಾರ. ಇದು ಸುಷ್ಮಿತಾ ಕೀರ್ತಿ ಪ್ರಸಾದ್. ಸೊ ಇವತ್ತಿನ ವಿಡಿಯೋದಲ್ಲಿ ಸೋರೆಕಾಯಿಯಿಂದ ಹಲ್ವಾ ಅಥವಾ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. So welcome to Sukee YouTube channel. Okay, ಇವಾಗ ಸೋರೆಕಾಯಿ ಪಾಯಸ ಮಾಡೋಣ ಬನ್ನಿ. ಈ ಸೋರೆಕಾಯಿ ಪಾಯಸ ಮಾಡೋದಕ್ಕೆ ಫಸ್ಟು ಈ ಸೋರೆಕಾಯಿನ ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಏಕೆಂದರೆ ಇದನ್ನು ಬೇಯಿಸ್ಕೋಬೇಕಾಗುತ್ತೆ, ಹಾಗಾಗಿ ಮೀಡಿಯಮ್ಮಾಗಿ ಕಟ್ ಮಾಡ್ಕೊಳ್ಳಿ ನೀವು. ತುಪ್ಪ ಹಾಕ್ಕೊಂಡು ಇದರಲ್ಲಿ ಸೋರೆಕಾಯಿ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಸೋರೆಕಾಯಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಈ ಸೋರೆಕಾಯಿ ಏನಿದೆ ಇದು ಹಸಿ ಸ್ಮೆಲ್ ಹೋಗಿ ಇದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಮತ್ತು ಈ ಸೋರೆಕಾಯಿ ಸ್ವಲ್ಪ ಸಾಫ್ಟ್ ಕೂಡ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಆ ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಫ್ರೈ ಮಾಡ್ಕೋತಾ ಮಾಡ್ಕೋತಾನೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಬೇಗನೂ ಬೇಯುತ್ತೆ, ಅದ್ರದ್ದು ಹಸಿ ಸ್ಮೆಲ್ ಕೂಡ ಹೋಗುತ್ತೆ. ಈ ಸೋರೆಕಾಯಿ ಏನಿದೆ ಇದು ಹೆಲ್ತ್ಗೆ ಎಷ್ಟು ಒಳ್ಳೇದಂತೆ ಗೊತ್ತಾ? ನನಗೂ ಗೊತ್ತಿರಲಿಲ್ಲ. ಯೂಸ್ ಮಾಡ್ತಾ ಮಾಡ್ತಾ ಮತ್ತು ಒಂದು ವಿಡಿಯೋದಲ್ಲಿ ನೋಡಿ ತುಂಬಾ ನನಗೆ ಶಾಕ್ ಆಯಿತು. ಯಾಕೆಂದರೆ ಇದನ್ನು ಸಂಜೀವಿನಿ ತರಕಾರಿ ಅಂತಲೇ ಕರೀತಾರೆ. ಸೊ ಇದರಲ್ಲಿ ಅಡಿಯಿಂದ ಮುಡಿವರೆಗೂ ಏನೇನು ಹೆಲ್ತ್ ಬೆನಿಫಿಟ್ಸ್ ಬೇಕೋ ಅದೆಲ್ಲನೂ ಈ ಸೋರೆಕಾಯಲ್ಲಿರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಅವಾಗವಾಗ ಕನ್ಸ್ಯೂಮ್ ಮಾಡ್ತಾಯಿರಿ. ಓಕೆ, ಇವಾಗ ಈ ಸೋರೆಕಾಯಿ ಏನಿದೆ ಅದು ಸಾಫ್ಟಾಗಿ ಬೆಂದಾದಮೇಲೆ ಇದಕ್ಕೆ ಹಾಲು, ಇದು ಸೋರೆಕಾಯಿ ಇದೆಯಲ್ಲ ಅದು ಮುಳುಗೋ ಅಷ್ಟು ಹಾಲು ಹಾಕ್ಕೊಂಡು ಒಂದೆರಡರಿಂದ ಮೂರು ವಿಷಿಲ್ ಆಗುವಷ್ಟು ಕೂಗಿಸ್ಕೋಬೇಕಾಗುತ್ತೆ. ಸೋರೆಕಾಯಲ್ಲಿ iron, calcium, potassium, vitamin C ತುಂಬ ಜಾಸ್ತಿ ಇರೋದ್ರಿಂದ ಇದು ಹೇರ್ಗಾಗಿರಲಿ ಸ್ಕಿನ್ಗಾಗಿರಲಿ ತುಂಬ ಒಳ್ಳೆಯದು. ಇದು ತರಕಾರಿ ಸಾಂಬಾರು ಮಾಡಿದಾಗ ಒಬ್ಬೊಬ್ರು ಮಕ್ಳು ತಿನ್ನಲ್ಲ. ಸೊ ಮಕ್ಳಿಗೆ ಇಷ್ಟ ಆಗೋ ಥರ ಈ ಥರ ಸ್ವೀಟ್ ಏನಾದರೂ ಮಾಡಿಕೊಡಿ. ಅವ್ರಿಗೂ ಇದು ತರಕಾರಿ ಅಂತ ಗೊತ್ತಾಗ್ದಿರ ಸ್ವೀಟ್ ಅಂತ ಅಂದ್ಕೊಂಡು ತಿಂತಾರೆ. ಇದನ್ನು ಹಸಿ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿತಾರೆ. ಸೊ ಯಾವುದೋ ಒಂದು ರೀತೀಲಿ ಇದನ್ನು ನೀವು ತಗೊಳ್ಳೋಕ್ಕೆ ಟ್ರೈ ಮಾಡಿ. At least weekly one time juice ಆಗಲಿ, ಇಲ್ಲ ತರಕಾರಿ ಸಾಂಬಾರಾಗಿರಲಿ, ಇಲ್ಲ ಪಲ್ಯ, ಇಲ್ಲ ಈ ಥರ ಸ್ವೀಟ್ ಆಗಿರಲಿ, ಯಾರ್ಯಾರು ಯಾವ್ಯಾವ ಥರ ಇಷ್ಟಪಡ್ತೀರೋ ಆ ಥರ ಇದನ್ನು ತೊಗೊಳಕ್ಕಾದರೂ ಟ್ರೈ ಮಾಡಿ. ಅಟ್ಲೀಸ್ಟ್ ವೀಕ್ಲಿ ಒಂದ್ಸಲಿನಾದರೂ ಸೋರೆಕಾಯಿ ಹೇಗಾದರೂ ಒಂದು ರೂಪದಲ್ಲಿ ನಿಮ್ಮ ಹೊಟ್ಟೆಗೆ ಹೋಗಬೇಕು, ಆ ಥರ ನೋಡ್ಕೊಳ್ಳಿ. ಓಕೆ, ಇವಾಗ ಇದೇನಿದೆ ವಿಜಿಲ್ ಹೋದ್ಮೇಲೆ ಇದನ್ನು ಈ ಥರ ಸ್ವಲ್ಪ ಸ್ಮೂತಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇದು ಸ್ಮ್ಯಾಶ್ ಆದಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೋಬೇಕಾಗುತ್ತೆ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಎಷ್ಟು ತುಪ್ಪ ಯೂಸ್ ಮಾಡ್ತೀರೋ ಅಷ್ಟೇ ಒಳ್ಳೆಯದು. ಯಾಕೆಂದರೆ ಸೋರೆಕಾಯಲ್ಲಿರೋ ಸ್ಮೆಲ್ಲು ಅಷ್ಟೊಂದು ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ನೀವು ಈ ತುಪ್ಪನ ಯೂಸ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ತುಪ್ಪ ಯೂಸ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಮಾಮೂಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾವೇನು ಈ ಸೋರೆಕಾಯಿನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿರ್ತೀವೋ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಆ ತುಪ್ಪದಲ್ಲಿ ಹೊಂದ್ಕೊಳ್ಳೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತಾ ಹೋಗಿ. ಮತ್ತು ಈ ಸೋರೆಕಾಯಿ ತಿನ್ನೋದ್ರಿಂದ ನಮ್ಮ ಹಾರ್ಟು, ಲಿವರು, ಕಿಡ್ನಿ ಈ ಥರ ನಮ್ಮದು ಬಾಡಿ ಪಾರ್ಟ್ಸ್ ಏನೇನಿದೆ ಅದಕ್ಕೆಲ್ಲ ತುಂಬಾ ಒಳ್ಳೆಯದಂತೆ. ಇದು ಒಂದು 100 ಮಾತ್ರೆಗೆ ಸಮ ಆಗುವಷ್ಟು ಮೆಡಿಸನ್ ಗುಣ ಈ ತರಕಾರಿ ಒಂದರಲ್ಲೇ ಇದೆಯಂತೆ. ಸೊ ಹಾಗಾಗಿ ನೀವು ಇದನ್ನು ಯಾರು ಬೇಕಾದರೂ ತೊಗೋಬೋದು, ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಈ ತರಕಾರಿನ ಯಾವುದೇ ಒಂದು ರೀತಿಲಾದರೂ ನೀವು ತಿನ್ನೋಕ್ಕೆ ಟ್ರೈ ಮಾಡಿ. ಓಕೆ, ಇವಾಗ ಇದು ಏನು ಕನ್ಸಿಸ್ಟೆನ್ಸಿ ಬೇಕು ನಿಮಗೆ ಅದನ್ನು ನೋಡಿಕೊಂಡು, ಇದು ಹಲ್ವ ಥರ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ಪಾಯಸದ ಥರ ಬೇಕು ಅಂದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಇದಕ್ಕೆ ನಿಮಗೆ ರುಚಿಗೆ ಸಕ್ಕರೆ ಪುಡಿ, ಅಂದರೆ ಇದನ್ನು ನಾನು ಕಲ್ ಸಕ್ಕರೆ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕಲ್ ಸಕ್ಕರೆ ಪುಡಿ ಯಾಕೆ ಅಂದರೆ ಇದು ತಂಪು ದೇಹಕ್ಕೆ, ಹಾಗಾಗಿ ನಾನು ಸೋರೆಕಾಯಿ ಕೂಡ ತಂಪಾಗಿರೋದ್ರಿಂದ ಇವಾಗ ಬೇಸಿಗೆ ಹೆಂಗಿದ್ರು ಬಾಡಿ ಹೀಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ಸೋರೆಕಾಯಿ ಜೊತೆಗೆ ಈ ಕಲ್ಸಕ್ಕರೆ ಪುಡಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮಿಲ್ಕ್ ಮೇಡನ್ನ ಯೂಸ್ ಮಾಡ್ತಾ ಇದ್ದೀನಿ ಟೇಸ್ಟ್ಗೋಸ್ಕರ. ಇದಕ್ಕೆ ನೀವು ಲೈಟ್ ಗ್ರೀನ್ ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು. ನಿಜ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕಲರು ಅಷ್ಟು ಚೆನ್ನಾಗಿ ಬರುತ್ತೆ. ಬಟ್ ನಮ್ಮ ಮನೇಲಿ ಫುಡ್ ಕಲರ್ ಖಾಲಿ ಆಗಿರೋದ್ರಿಂದ ನಾನು ಹಾಕಿಲ್ಲ. ನಿಮ್ಮ ಮನೇಲಿ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ, ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಲೈಟ್ ಗ್ರೀನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು. ಈ ಸೋರೆಕಾಯಿನ ತಿನ್ನೋದ್ರಿಂದ ಈ ಮಲಬದ್ಧತೆ ಏನಾದರೂ ಇದ್ದರೆ ಅದು ಕೂಡ ದೂರ ಆಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಯಾರ್ಯಾರಿಗಿರುತ್ತೆ ಅದು ಕೂಡ ದೂರ ಆಗುತ್ತೆ. ಸೊ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಈ ಸೋರೆಕಾಯಿನ ಯಾವುದಾದ್ರೂ ಒಂದು ರೂಪದಲ್ಲಿ ತೊಗೊಳಕ್ಕೆ ಟ್ರೈ ಮಾಡಿ. ಓಕೆ, ಇವಾಗ ನೋಡಿ ನಮ್ಮದು ಸೋರೆಕಾಯ್ದೇನಿದೆ ಅದು ಪಾಯಸ ರೆಡಿಯಾಗಿದೆ. ನಿಜ ಇದು ಒಂದು ತರಕಾರಿನ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಲೇಬೇಕು ನೀವು. ಓಕೆ, ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.